ಆತ್ಮೀಯ ವೀಕ್ಷಕ ಬಂಧುಗಳೇ, V K digital news channel ದ್ವಾರ ಇಂದು ನಮ್ಮ ರಾಷ್ಟ್ರೀಯ ಹಬ್ಬವಾದ ಭಾರತದ ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ ಈ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಯಾವುದೇ ದೇಶದಲ್ಲಿ ಅನೇಕ ರೀತಿಯ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಪ್ರಮುಖವಾಗಿ ಆಯಾ ದೇಶದ ಧರ್ಮದ ಹಬ್ಬಗಳು ಕೂಡ ಮಾಡ್ತಾರೆ. ನಮ್ಮಲ್ಲಿ ಕೂಡ ಧಾರ್ಮಿಕ ಹಬ್ಬಗಳು ಅಂತ ಮಾಡ್ತೀವಿ, ಹಾಗೆ ರಾಷ್ಟ್ರೀಯ ಹಬ್ಬಗಳು ಅಂತ ಕೂಡ ನಾವು ಮಾಡ್ತೀವಿ. ಧಾರ್ಮಿಕ ಹಬ್ಬಗಳು ಆಯಾ ಧರ್ಮದವರಿಗೆ ಸೀಮಿತವಾಗಿರುತ್ತೆ. ಈ ರಾಷ್ಟ್ರೀಯ ಹಬ್ಬಗಳು ಇಡೀ ದೇಶಕ್ಕೆ, ಇಡೀ ದೇಶದ ಸಮಸ್ತ ನಾಗರಿಕರು ಕೂಡ ಸಂತೋಷವಾಗಿ ಆಚರಿಸ್ತಕ್ಕಂಥ ಹಬ್ಬವೇ ರಾಷ್ಟ್ರೀಯ ಹಬ್ಬಗಳಾಗಿದೆ. ಧಾರ್ಮಿಕ ಹಬ್ಬಗಳು ಅಂದರೆ ವಿನಾಯಕ ಚತುರ್ಥಿ, ಗೌರಿ ಗಣೇಶ, ಯುಗಾದಿ, ದೀಪಾವಳಿ, ಹೀಗೆ ಧಾರ್ಮಿಕ ಹಬ್ಬಗಳು ಬರುತ್ತೆ. ರಾಷ್ಟ್ರೀಯ ಹಬ್ಬಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಆಗಸ್ಟ್ ಹದಿನೈದನ್ನು ಸ್ವತಂತ್ರ ದಿನಾಚರಣೆ, ಅಕ್ಟೋಬರ್ ಎರಡನ್ನು ಗಾಂಧಿ ಜಯಂತಿ ಎಂದು ಮತ್ತು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಅಂತ ಇಡೀ ರಾಷ್ಟ್ರದಲ್ಲಿ ನಾವು ಆಚರಣೆ ಮಾಡ್ತೀವಿ. ಭಾರತದಲ್ಲಿ ಮತ್ತು ವಿದೇಶಗಳಲ್ಲಿ ಕೂಡ ಸುಮಾರು ನೂರ ತೊಂಬತ್ತು ದೇಶಗಳಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ರಾಯಭಾರಿ ಕಚೇರಿಗಳಲ್ಲಿ ಅಲ್ಲಿ ವಾಸಿಸುವ ಭಾರತೀಯರು ಸಂಭ್ರಮವಾಗಿ ಈ ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡ್ತಾಯಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ನಮ್ಮ ದೇಶ ಸ್ವತಂತ್ರವಾದ ದೇಶ. ಆ ಸ್ವತಂತ್ರವಾದ ದೇಶ ಆಗೋದಕ್ಕೆ ಕಾರಣ ನಮ್ಮ ಹಿಂದಿನ ಪೂರ್ವಿಕರ ತ್ಯಾಗ ಬಲಿದಾನಗಳೇ. ಅವರ ತ್ಯಾಗ ಬಲಿದಾನದಿಂದ ಭಾರತ ಸ್ವತಂತ್ರವಾಗಿದೆ. ಎಪ್ಪತ್ತೊಂಬತ್ತನೇ ರಾಜ ನಮ್ಮ ಈ ಸ್ವತಂತ್ರ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳನ್ನು ಆಯಾ ರಾಜ್ಯ ಸರ್ಕಾರಗಳು ಮತ್ತು ತಾಲೂಕು ಜಿಲ್ಲಾ ಆಡಳಿತಗಳು ತಯಾರು ಮಾಡಿಕೊಂಡಿದೆ. ದೆಹಲಿಯಲ್ಲಿ ಕೂಡ ಇದನ್ನು ಕರ್ತವ್ಯ ಪಥ ಅಂತ ಕರೀತಾರೆ. ಹಿಂದೆ ರಾಜ್ಪಥ ಅಂತ ಇದ್ದರೆ ಇವಾಗ ಕರ್ತವ್ಯ ಪಥ ಅಲ್ಲಿ ನಡೆಯುತ್ತೆ. ನಮ್ಮ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಮಾಣಿಕ್ ಶಾ ಪರೇಡ್ ಗ್ರೌಂಡ್ ಅಂತ ಇದೆ. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹೀಗೆ ಈ ಕಾರ್ಯಕ್ರಮಕ್ಕೆ ಮೂಲ ನಮ್ಮ ದೇಶ ಹಿಂದೆ ಬ್ರಿಟಿಷರ ಅಧೀನವಾಗಿತ್ತು. ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಡಳಿತವನ್ನು ನಡೆಸಿದರು.
ಆದರೆ ಅವರ ಆಡಳಿತದಲ್ಲಿ ದಬ್ಬಾಳಿಕೆ ಇತ್ತು, ದಮನಕಾರಿ ನೀತಿ ಇತ್ತು, ತಾರತಮ್ಯ ನೀತಿ ಇತ್ತು. ಇದು ನಮಗೆ, ನಮ್ಮ ದೇಶಕ್ಕೆ, ನಾಗರಿಕರಿಗೆ ಸರಿ ಹೊಂದಲಿಲ್ಲ. ಯಾಕೆಂದರೆ ಯಾವುದೇ ದೇಶ ಒಂದು ಸ್ವತಂತ್ರವಾಗಿ ಮನುಷ್ಯ ಬದುಕಬೇಕು ಅಂತ ಇರುತ್ತೆ. ಆದರೆ ಅವರ ಆಡಳಿತದಲ್ಲಿ ಭಾಳಷ್ಟು ತಾರತಮ್ಯ ಇತ್ತು. ಅಲ್ಲಿ ಆ ತಾರತಮ್ಯ ಮತ್ತು ಎಲ್ಲ ಕಡೆ ಒಂದು ತೆರಿಗೆ ನೀತಿ ಇರ್ಬೋದು, ಆಡಳಿತ ಪದ್ಧತಿ ಇರ್ಬೋದು, ಎಲ್ಲರೂ ಕೂಡ ವ್ಯತ್ಯಾಸವಿತ್ತು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಪ್ರಥಮವಾಗಿ ಈ ಒಂದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ದಂಗೆ, ಸಿಪಾಯಿ ದಂಗೆ ಅಂತ ಕರೀತಾರೆ ಇದನ್ನು. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಆಗ ಭಾರತದಲ್ಲಿ ಇರತಕ್ಕಂಥ ಸತಾರ ಮತ್ತು ನಾಗರ, ಝಾನ್ಸಿ, ಚೈತಾಪುರ ಮತ್ತು ಸಂಬರ್ಪುರ್ ಮತ್ತು ಉದಯಪುರ, ಹೀಗೆ ಈ ರಾಜ್ಯಗಳನ್ನು ಸ್ವಾಧೀನಪಡಿಸ್ಕೋಬೇಕು ಅಂತ ಬ್ರಿಟಿಷರು ಬರ್ತಾರೆ. ಈ ಸಿಪಾಯಿ ದಂಗೆ ಕಾರಣ ಏನಪ್ಪ ಅಂದರೆ, ಸಾಮಾನ್ಯ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಈ ಹಸುವಿನ ಕೊಬ್ಬಿನಿಂದ ಆ ಒಂದು ಬಂದೂಕಿಗೆ ಅದನ್ನು ಸವರಿರ್ತಾರೆ. ಆದ್ದರಿಂದ ಇದನ್ನು ಬಳಸುವುದರ ಧಾರ್ಮಿಕ ಭಾವನೆಗೆ ಧಕ್ಕೆ ಅಂತ ಆಗತ್ತೆ. ಆದ್ದರಿಂದ ಈ ಕಾರಣದಿಂದ ಸೈನಿಕರು ಈ ಒಂದು ಬಂದೂಕನ್ನು ಉಪಯೋಗಿಸೋದಕ್ಕೆ ಒಪ್ಪೋದಿಲ್ಲ. ಆ ಹಂದಿಯ ಕೊಬ್ಬನ್ನು ಕೂಡ ಸವರಲಾಗಿದೆ ಅಂತಾರೆ. ಹಂದಿ ಕೊಬ್ಬು ಮತ್ತು ಹಸುವಿನ ಕೊಬ್ಬನ್ನು ಆ ಬಂದೂಕಿನ ತೋಟಗಳಿಗೆ ಸವರಿರ್ತಾರೆ. ಇದನ್ನು ವಿರೋಧಿಸ್ತಾರೆ. ವಿರೋಧಿಸಿದವ್ರನ್ನ ಆ ಬ್ರಿಟಿಷರು ಹತ್ಯೆ ಮಾಡ್ತಾರೆ. ಇದು ಸಾವಿರದ ಎಂಟುನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೊಂದರಂದು ನಡೀತು. ಮೂವತ್ತ್ನಾಲ್ಕನೇ ಬಂಗಾಳ ಸ್ಥಳೀಯದ ನಾಯಕರಾದ ಮಂಗಲ್ ಪಾಂಡೆ ಅವರನ್ನು ಇವರು ಮೇಲಾಧಿಕಾರಿಗಳು ದಾಳಿ ಮಾಡ್ತಾರೆ, ಅವರನ್ನು ಹತ್ಯೆ ಮಾಡ್ತಾರೆ. ಏಪ್ರಿಲ್ ಎಂಟರಂದು ಗಲ್ಲಿಗೆ ಏರಿಸ್ತಾರೆ. ಸಾವಿರದ ಎಂಟುನೂರ ಐವತ್ತೇಳು ಅದೇ ರೀತಿ ಮೀರತ್ನಲ್ಲಿ ಬಂಗಾಳದ ಅಶ್ವದಳ ಅಂತ ಇರುತ್ತೆ, ಅದರ ಸೈನಿಕರನ್ನು ಕೂಡ ಈ ತೋಟವನ್ನು ಬಳಸಲ್ಲ ಅಂತ ಅವರು ನಿರಾಕಾರ ಮಾಡಿದಾಗ ಅಲ್ಲಿರ್ತಕ್ಕಂಥವ್ರನ್ನು ಕೂಡ ಇದನ್ನು ಶಿಕ್ಷೆಯಾಗತ್ತೆ. ಹೀಗೆ ಈ ಒಂದು ದಂಗೆ ಪ್ರಪ್ರಥಮವಾಗಿ ಸಾವಿರದ ಎಂಟುನೂರ ಐವತ್ತೇಳರ ನಡೆದು ವಿವಿಧ ಹಂತಗಳಲ್ಲಿ ವಿವಿಧ ನಾಯಕರು ಈ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಕೊನೆಗೆ ಅಂತಿಮವಾಗಿ ಈ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಸಿಗತ್ತೆ. ಇವತ್ತು ಈ ದಿನ ಹದಿನಾಲ್ಕು ಆಗಸ್ಟ್ ಭಾರತ ವಿಭಜನೆಯಾದ ದಿನ.
ಭಾರತ ಮತ್ತು ಪಾಕಿಸ್ತಾನ ಎರಡು ಬೇರೆ ಬೇರೆ ಆಯಿತು. ಈ ಬ್ರಿಟಿಷರು ನಮಗೆ ಸ್ವತಂತ್ರ ಕೊಡಬೇಕಾದ್ರೆ ಒಂದು ನಿರ್ಬಂಧವನ್ನು ಹಾಕಿರ್ತಾರೆ, ಒಂದು ಕಂಡೀಷನ್ ಅಂತ ಹೇಳ್ಬೋದು. ಆ ನಿರ್ಬಂಧದ ಪ್ರಕಾರ ಮುಸ್ಲಿಮರಿಗೆ ಒಂದು ಪ್ರತ್ಯೇಕ ರಾಷ್ಟ್ರ, ಅದನ್ನು ಪಾಕಿಸ್ತಾನ ಅಂತ ಕರೆದರು. ಹಿಂದೂಗಳಿಗೆ ಪ್ರತ್ಯೇಕ ರಾಷ್ಟ್ರ, ಅದು ಭಾರತ ಅಂತಾಯಿತು. ಹೀಗೆ ನಮ್ಮ ಇಂದು ಭಾರತವನ್ನು ಪಾಕಿಸ್ತಾನವನ್ನು ವಿಭಜನೆ ಮಾಡಿದ ದಿನ ಸ್ಮರಣೆ. ಆದ್ದರಿಂದ ಭಾರತದಲ್ಲಿ ಪಾಕಿಸ್ತಾನ ವಿಭಜನೆ ಸಂದರ್ಭದಲ್ಲಿ ಹಿಂಸಾಚಾರಗಳಾಯಿತು. ಲಕ್ಷಾಂತರ ಜನ ಪ್ರಾಣವನ್ನು ಕಳೆದುಕೊಂಡರು. ಇಪ್ಪತ್ತು ಲಕ್ಷಕ್ಕೆ ಹೆಚ್ಚು ಜನ ಮಂದಿ ಆಸ್ತಿ ಪಾಸ್ತಿಗಳನ್ನು ಕಳೆದುಕೊಂಡರು. ಇದೇ ದಿನ ಹದಿನಾಲ್ಕು ಎಂಟು ಇದೇ ದಿನ ಈ ಒಂದು ಭಾರತ ವಿಭಜನೆ ಆದಾಗ ಅನೇಕ ದುರಂತಗಳು ಆಯಿತು. ಇದನ್ನು ಸ್ಮರಿಸಲು ನಮ್ಮ ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಧಾನಮಂತ್ರಿಗಳು ಆಗಸ್ಟ್ ಹದಿನಾಲ್ಕರಂದು ಈ ಒಂದು ವಿಭಜನೆ ಕರಾಳ ದಿನ ಅಂತ ಕರೀತಾರೆ, ವಿಭಜನೆಯ ಕರಾಳ ಸ್ಮರಣೆ ಅಂತ. ಅವತ್ತು ಪಾಕಿಸ್ತಾನ ಮತ್ತು ಇಂಡಿಯಾ ಬೇರೆ ಬೇರೆ ಆಯಿತು. ಅದು ಅದಕ್ಕೆ ವಿಭಜನೆಯ ಕರಾಳ ದಿನ ಅಂತ ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಘೋಷಣೆ ಮಾಡ್ತಾರೆ. ಸಾಮಾನ್ಯವಾಗಿ ಹೀಗೆ ನಮ್ಮ ಪಾಕಿಸ್ತಾನ ಮತ್ತು ಭಾರತ ಬೇರೆ ಬೇರೆ ಆಗತ್ತೆ. ಅಂಥ ಸಂದರ್ಭದಲ್ಲಿ ಈ ಒಂದು ನಮ್ಮ ದೇಶದಲ್ಲಿ ಪ್ರತ್ಯೇಕವಾದ ರಾಷ್ಟ್ರ ಆಗತ್ತೆ. ಆಗ ನಮ್ಮ ಜನಸಂಖ್ಯೆ ಕೇವಲ ಇಪ್ಪತ್ತರಿಂದ ಇಪ್ಪತ್ತೆರಡು ಕೋಟಿ ಇತ್ತು ಮತ್ತು ಸಾಕ್ಷರತೆ ಪ್ರಮಾಣ ಶೇಕಡ ಹತ್ತರಿಂದ ಹದಿನೈದು ಪರ್ಸೆಂಟ್ ಇತ್ತು, ಶೇಕಡ ಹತ್ತರಿಂದ ಹದಿನೈದು ಅಷ್ಟೇ. ಮತ್ತು ಭಾರತ ಬಡತನದಲ್ಲಿತ್ತು, ಉದ್ಯೋಗ ಸಮಸ್ಯೆ ಇತ್ತು, ಆಹಾರ ಸಮಸ್ಯೆ ಇತ್ತು. ಸಾವಿರದ ಒಂಬೈನೂರ ನಲವತ್ತೇಳು ಸ್ವತಂತ್ರ ಬಂದಾಗ ಭಾರತದಲ್ಲಿ ಒಂದು ಹಣಕಾಸಿನ ಸ್ಥಿತಿಯ ಮತ್ತು ಉದ್ಯೋಗದ ಸಮಸ್ಯೆ ಇತ್ತು. ಮತ್ತು ಈ ಬಡತನ ಅನ್ನೋದು ತುಂಬ ಇತ್ತು, ಸಾಕ್ಷರತೆ ಭಾಳ ಕಡಿಮೆ, ಹದಿನೈದು ಪರ್ಸೆಂಟ್ ಕೂಡ ನಮ್ಮಲ್ಲಿ ಆ ಸಾಕ್ಷರತೆಯ ಪ್ರಮಾಣ ಇರಲಿಲ್ಲ. ಇದರಿಂದ ನಮ್ಮಲ್ಲಿ ಏನಾಗತ್ತೆ ಅಂದರೆ ತುಂಬ ಕಷ್ಟಕರವಾದ ದಿನಗಳು ಆವಾಗ ಆಗಿರುತ್ತೆ. ಆದ್ದರಿಂದ ತುಂಬ ಇದು ಭರಿಸಲಾಗದ ಒಂದು ದಿನಗಳಾಗ್ತಿ. ಸಾಮಾನ್ಯವಾಗಿ ಭಾರತದಲ್ಲಿ ಒಂದು ಬಾವುಟವನ್ನು ಮಾಡಿದರೆ ಮೂರು ಬಣ್ಣಗಳ ಬಾವುಟ, ತ್ರಿವರ್ಣ ಧ್ವಜ, ಕೇಸರಿ, ಬಿಳಿ, ಹಸಿರು. ಈ ಕೇಸರಿ ಬಣ್ಣ ಸಾಮಾನ್ಯವಾಗಿ ನಮ್ಮ ಸ್ವತಂತ್ರ ಹೋರಾಟಗಾರರ ಶೌರ್ಯವನ್ನು, ತ್ಯಾಗವನ್ನು ಪ್ರತಿನಿಧಿಸುತ್ತದೆ. ಬಿಳಿ ಬಣ್ಣ ನಮ್ಮ ಶುದ್ಧತೆ, ಸತ್ಯ ಮತ್ತು ಶಾಂತಿಯ ಸೂಚಕವಾಗಿದೆ. ಹಸಿರು ಬಣ್ಣ ನಮ್ಮ ಏನು ತಿಳಿಸ ಬೆಳವಣಿಗೆಯನ್ನು, ನಮ್ಮ ಅದೃಷ್ಟವನ್ನು ಮತ್ತು ಭಾರತದ ಪರಂಪರೆಯನ್ನು, ಪರಿಸರವನ್ನು ಸೂಚಿಸುತ್ತೆ ಈ ಮೂರು ಬಣ್ಣಗಳು. ಕಾನೂನಲ್ಲಿ ಚಕ್ರ ಇದೆ, ಅದು ಕಾನೂನಿನ ಚಕ್ರ ಅಂತ ಕರೀತಾರೆ. ಧ್ವಜದ ಮಧ್ಯದಲ್ಲಿ ನೀಲಿ ಬಣ್ಣದಲ್ಲಿ ಈ ಚಕ್ರವಿದೆ. ಜೀವನ ನಿರಂತರವಾಗಿ ಚಲನೆಯಲ್ಲಿರುತ್ತದೆ ಮತ್ತು ರಾಷ್ಟ್ರದ ಪ್ರಗತಿ ಮತ್ತು ಮುನ್ನಡೆಯನ್ನು ಮಹತ್ವನ ಇಪ್ಪತ್ತ್ನಾಲ್ಕು ಗಂಟೆಯು ತಿಳಿಸುತ್ತದೆ ಅಂತ ಈ ಬಾವುಟ ಹೇಳುತ್ತೆ. ಭಾರತದ ಮೊದಲ ಒಂದು ಧ್ವಜಾರೋಹಣ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರ ಬಂದ ಸಂದರ್ಭದಲ್ಲಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಮೊದಲ ಬಾರಿಗೆ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ. ಮತ್ತು ಧ್ವಜ ಸಂಹಿತೆ ಇದೆ, ಬಾವುಟವನ್ನು ಹೇಗೆ ಹಾರಿಸಬೇಕು ಅದರ ನಿಯಮಗಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ಜನವರಿ ಇಪ್ಪತ್ತಾರರಂದು ಧ್ವಜ ಸಂಹಿತೆಯನ್ನು ಜಾರಿಗೆ ತರಲಾಗಿದೆ. ಹೀಗೆ ಪ್ರತ್ಯೇಕವಾದ ದೇಶಕ್ಕೆ ಪ್ರತ್ಯೇಕವಾದ ಒಂದು ಸೂಚನೆಗಳು, ಕೆಲವು ಚಿಹ್ನೆಗಳು ಇರುತ್ತೆ. ಈ ಚಿಹ್ನೆಗಳ ಪ್ರಕಾರವೇ ಆ ದೇಶ ಸ್ವತಂತ್ರವಾಗಿದೆ ಅಂತ ನಾವು ತಿಳಿಯಬಹುದು. ಮೊಟ್ಟಮೊದಲಾಗಿ ರಾಷ್ಟ್ರಧ್ವಜ ಆದಮೇಲೆ ರಾಷ್ಟ್ರ ಲಾಂಛನ ಅಂತ ಕರಿತೀವಿ. ಈ ರಾಷ್ಟ್ರ ಲಾಂಛನ ಅಂದರೆ ವಾರಣಾಸಿ ಬಳಿ ಇರತಕ್ಕಂಥ ಸಾರನಾಥ್ ಅಶೋಕ ಸ್ತಂಭದಿಂದ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಲಾಂಛನವು ಸಿಂಹದ ಮುಖಗಳನ್ನು ಕಾಣಿಸುತ್ತದೆ. ವಾಸ್ತವದಲ್ಲಿ ನಾಲ್ಕು ಇದ್ದರೂ ಕೂಡ ಲಾಂಛನದ ಮುನ್ನೋಟ ಕಾಣುವುದು ಮೂರು ಮಾತ್ರ ಕಾಣುತ್ತೆ. ಹೀಗೆ ಸಿಂಹಗಳ ಫಲಕದ ಕೆಳಗೆ ಧರ್ಮಚಕ್ರವಿದೆ. ಬಲಕ್ಕೆ ಚಿತ್ರದ ಎಡಕ್ಕೆ ಕುದುರೆಯ ಆಕೃತಿ ಇದೆ. ಲಾಂಛನದ ಕೆಳಗೆ ಮುಂದುಗಡೆ ಸತ್ಯಮೇವ ಜಯತೆ ಎಂಬ ವಾಕ್ಯವಿದೆ. ಇದು ರಾಷ್ಟ್ರ ಲಾಂಛನ ಅಶೋಕ ಸ್ತಂಭದಲ್ಲಿ ಸಿಗತ್ತೆ. ಮತ್ತು ರಾಷ್ಟ್ರ ಮೃಗ, ಇದನ್ನು ಶಕ್ತಿ ಮತ್ತು ಭವ್ಯತೆಯ ಸಂಕೇತ ಅಂತ ಕರೀತಾರೆ. ಅದು ಯಾವುದಂದರೆ ಹುಲಿಯಾಗಿದೆ. ನಮ್ಮ ರಾಷ್ಟ್ರದ ಮೃಗ ಹುಲಿಯಾಗಿದೆ. ರಾಷ್ಟ್ರದ ಪಕ್ಷಿ ನವಿಲು, ಸುಂದರವಾದ ನವಿಲು ರಾಷ್ಟ್ರ ಪಕ್ಷಿಯನ್ನಾಗಿ ಸ್ವೀಕರಿಸಲಾಗಿದೆ. ಪಕ್ಷಿಗಳಲ್ಲಿ ಅತ್ಯಂತ ಸುಂದರವಾದ ನವಿಲು ಎನ್ನುವುದು ಭಾರತೀಯದ ಒಂದಾಗಿದೆ. ಪುರಾಣಗಳಲ್ಲಿ ಇದರ ಉಲ್ಲೇಖ ಇದೆ. ರಾಷ್ಟ್ರ ಪುಷ್ಪ ಕಮಲ, ಸತ್ಯದ ಸಂಕೇತ ಕಮಲದ ರಾಷ್ಟ್ರ ಪುಷ್ಪವಾಗಿದೆ. ರಾಷ್ಟ್ರಗೀತೆ, ಈ ರಾಷ್ಟ್ರಗೀತೆಯನ್ನು ರವೀಂದ್ರನಾಥ್ ಠಾಗೂರವರು ಜನಗಣಮನ ಅಂತ ಬರೆದಿದ್ದಾರೆ. ಮತ್ತು ಇದು ಪಾಕಿಸ್ತಾನ ಮತ್ತು ಭಾರತಕ್ಕೆ ಎರಡೂ ಕೂಡ ಈ ರಾಷ್ಟ್ರಗೀತೆಯನ್ನು ಮತ್ತು ಸ್ವರ ಸಂಯೋಜನೆಯನ್ನು ಮಾಡಿದವರೇ ನಮ್ಮ ರವೀಂದ್ರನಾಥ್ ಠಾಗೂರ್. ಹಾಗೆ ನಮ್ಮಲ್ಲಿ ರಾಷ್ಟ್ರೀಯ ವೃಕ್ಷ ಅಂತ ಕರಿತೀವಿ, ಆಲದ ಮರ.
ಇದು ಕೋಲ್ಕತ್ತಾದ ಸಸ್ಯೋದ್ಯಾನದಲ್ಲಿ ಹಳೆ ಆಲಮರ ಇದೆ. ಇದನ್ನು ದೊಡ್ಡ ಆಲದ ಮರ ಅಂತ ಕರೀತಾರೆ. ಇದನ್ನು ರಾಷ್ಟ್ರೀಯ ವೃಕ್ಷ ಅಂತ ಕರೆದಿದ್ದೇವೆ. ನಮ್ಮಲ್ಲಿ ರಾಷ್ಟ್ರೀಯ ಕ್ರೀಡೆ ಇದೆ, ಹಾಕಿ ಭಾರತದ ರಾಷ್ಟ್ರೀಯ ಆಟವಾಗಿದೆ. ಒಲಿಂಪಿಕ್ಗಳಲ್ಲಿ ಇದನ್ನು ಬಳಸ್ತಾ ಇದ್ದಾರೆ. ರಾಷ್ಟ್ರೀಯ ಹಾಡು ಇದೆ, ವಂದೇ ಮಾತರಂ. ಇದನ್ನು ರಾಷ್ಟ್ರೀಯ ಹಾಡು ಎಂದು ಸ್ವೀಕರಿಸಲಾಗಿದೆ. ಮೊದಲು ಇದನ್ನು ಕೂಡ ರಾಷ್ಟ್ರಗೀತೆ ಎಂದೇ ಒಪ್ಕೊಂಡಿದ್ರು, ನಂತರ ಬದಲಾವಣೆ ಬಂಕಿಮ್ ಚಂದ್ರ ಚಟರ್ಜಿಯವರ ಬರತಕ್ಕಂಥ ವಂದೇ ಮಾತರಂ ಇದು ಕೂಡ ನಮ್ಮ ರಾಷ್ಟ್ರೀಯ ಗೀತೆಯಾಗಿದೆ. ಹೀಗೆ ನಮ್ಮಲ್ಲಿ ರಾಷ್ಟ್ರ ಸ್ವತಂತ್ರವಾದ ಮೇಲೆ ಕೆಲವು ಚಿಹ್ನೆಗಳನ್ನು ನಾವು ಬಳಸ್ತಾ ಇದ್ದೀವಿ. ಆ ಚಿಹ್ನೆಗಳಲ್ಲಿ ಒಂದು ನಮ್ಮ ಭಾರತೀಯ ಸ್ವತಂತ್ರಕ್ಕೆ ಬೇಕಾದ ಎಲ್ಲ ಒಂದು ಸೂಚನೆಗಳು, ಅದಕ್ಕೆ ಗೌರವ ಕೊಡ್ತಕ್ಕಂಥದ್ದು ಕೂಡ ಇದೆ. ಸಾಮಾನ್ಯವಾಗಿ ಒಂದು ದೇಶ ಸ್ವತಂತ್ರವಾಗಬೇಕಾದ್ರೆ ಅಲ್ಲಿ ಪ್ರಮುಖವಾಗಿ ಆ ರಾಷ್ಟ್ರ ನಾಯಕರುಗಳು, ಅವರ ಸಂದೇಶ, ಅವರ ಅಭಿಪ್ರಾಯ, ಅವರ ಅನಿಸಿಕೆಗಳು ಅದು ಪತ್ರಿಕೆಗಳ ಮೂಲಕ ಪ್ರಕಟವಾಗ್ತಾ ಇತ್ತು. ಈ ಸ್ವತಂತ್ರ ಹೋರಾಟದಲ್ಲಿ ಕೂಡ ಪತ್ರಿಕೆಗಳ ಪಾತ್ರ ಬಹಳಷ್ಟು ಚೆನ್ನಾಗಿದೆ. ಬೆಂಗಾಳಿ ಗೆಜೆಟ್ ಅಂತ ಇದೆ, ಇಂಗ್ಲೀಷಲ್ಲಿ ಸಂವಾದ್ ಕೌಮುದಿ ಅಂತ ಬರುತ್ತೆ. ಮತ್ತು ನಮ್ಮ ಬೊಂಬಾಯಿ ಬಾಂಬೆ ಚೈತನ್ಯ, ರಾಸ್ತಾ ಗುಲ್ಸ್ತಾರ, ಹೀಗೆ ಅನೇಕ ಇದೆ. ಇಂಡಿಯಾ ಮಿರರ್ ಅಂತ ಬರುತ್ತೆ, ಅಮೃತ ಬಜಾರ್ ಅಂತ ಬರುತ್ತೆ, ಬಂಗಾಳ ದರ್ಶನ್ ಅಂತದೆ, ಹಿಂದೂ ಪತ್ರಿಕೆ ಇದೆ, ಕೇಸರಿ ಮತ್ತು ಮರಾಠಿಯಲ್ಲಿ. ಹೀಗೆ ಈ ಪತ್ರಿಕೆಗಳು ರಾಷ್ಟ್ರ ಸ್ವತಂತ್ರ ಹೋರಾಟದಲ್ಲಿ ಹೆಚ್ಚು ಭಾಗವಹಿಸಿದೆ, ಅಲ್ಲಿ ತನ್ನ ಕಾಣಿಕೆಯನ್ನು ಕೂಡ ನೀಡಿದೆ. ಹೀಗೆ ನಮ್ಮಲ್ಲಿ ಕೂಡ ಒಂದು ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅವರು ಒಂದು ದುಯಾರ್ಲಿಲ್ಲ ಮಾಡ್ಕೋರು. ಸಾಮಾನ್ಯವಾಗಿ ನಮ್ಮ ದೇಶ ಸ್ವಾತಂತ್ರ್ಯದಲ್ಲಿ ಅನೇಕ ಜನ ಭಾಗವಹಿಸಿದ್ದಾರೆ. ದಯಾನಂದ್ ಸರಸ್ವತಿಯವರಿದ್ದಾರೆ, ಮತ್ತು ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ಯೂಸಫ್ ಅಲಿ, ಮಹಾತ್ಮ ಗಾಂಧಿ, ಬಾಲ್ ಗಂಗಾಧರ ತಿಲಕ್ ಮತ್ತು ನಮ್ಮ ಅನೇಕ ಮಹನೀಯರು ಕೂಡ ಭಾಗವಹಿಸಿದ್ದಾರೆ. ಅಲ್ಲಿ ಕೆಲವರ ಒಂದು ಸಂದೇಶವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಸುಭಾಷ್ ಚಂದ್ರ ಬೋಸರು ಕರೆ ಕೊಟ್ಟರೆ, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡುತ್ತೀನಿ, ಹೀಗೆ ಒಂದು ಹೇಳ್ತಾರೆ. ಮಹಾತ್ಮ ಗಾಂಧಿ ಹೇಳ್ತಾರೆ, ಪ್ರತಿಯೊಬ್ಬರ ಕಣ್ಣೀರು ಕಣ್ಣೀರು ಒರೆಸೋದೇ ನನ್ನ ಅಂತಿಮ ಗುರಿ. ಗಾಂಧಿ ಘೋಷಣೆ ಮಾಡ್ತಾರೆ ಸ್ವತಂತ್ರ, ಪ್ರತಿಯೊಬ್ಬರ ಕಣ್ಣೀರನ್ನು ಒರೆಸೋದೇ ನನ್ನ ಗುರಿ ಅಂತ ಹೇಳ್ತಾರೆ. ಬಾಲ್ ಗಂಗಾಧರ್ ತಿಲಕ್ ಹೇಳ್ತಾರೆ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಪಡೆದೇ ತೀರುತ್ತೀನಿ. ಇದು ಘೋಷಣೆ ಬಾಲ್ ಗಂಗಾಧರ್ ತಿಲಕರದು. ಹಾಗೆ ನಮ್ಮ ಮೌಲಾನಾ ಅಬುಲ್ ಕಲಾಂ ಆಜಾದ್ ಇವರು ಭಾರತದ ಪ್ರಪ್ರಥಮ ಶಿಕ್ಷಣ ಮಂತ್ರಿಗಳಾಗಿದ್ದರು, ಅದ್ಭುತ ವಾಗ್ಮಿಗಳಾಗಿದ್ದರು, ಅದ್ಭುತ ಲೇಖಕರು ಕೂಡ. ರಕ್ಷಣೆ ಕೇಳುವ ಮುಸ್ಲಿಮರು ಮೂರ್ಖರಾಗಿದ್ದರೆ ಅದನ್ನು ನಾವು ನಿರಾಕರಿಸಲು ಹಿಂದೂಗಳು ಕೂಡ ಮೂರ್ಖರೇ. ಅಂದರೆ ರಕ್ಷಣೆ ಕೇರುವುದು ಹಿಂದೂಗಳು ಮತ್ತು ಮುಸ್ಲಿಮ್ಗಳು ಮೂರ್ಖರಾಗಿದ್ದಾರೆ, ನಿರಾಕರಿಸೋರು ಮೂರ್ಖರೇ. ಬಿ ಆರ್ ಅಂಬೇಡ್ಕರ್ ಒಂದು ಘೋಷಣೆ ಕೊಟ್ಟರೆ ಶಿಕ್ಷಣ ಸಂಘಟನೆ ಹೋರಾಟ, ಶಿಕ್ಷಣ ಸಂಘಟನೆ ಹೋರಾಟ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಕರೆಯಾಗಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತದ ಎರಡನೇ ಪ್ರಧಾನಮಂತ್ರಿಗಳು ಅಲ್ಪಾವಧಿಯಲ್ಲಿ ಅವರು ಜೈ ಜವಾನ್ ಮತ್ತು ಜೈ ಕಿಸಾನ್, ಸೈನಿಕರಿಗೆ ನಮಸ್ಕಾರ, ರೈತರಿಗೆ ನಮಸ್ಕಾರ, ಇದು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಸಂದೇಶವಾಗಿದೆ. ಹಾಗೆ ನಮ್ಮ ಪ್ರಧಾನಮಂತ್ರಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಘೋಷಣೆ ಮಾಡಿದರೆ ಜೈ ವಿಜ್ಞಾನ್ ಅಂತ, ಜಯವಾಗಿರಲಿ ವಿಜ್ಞಾನಕ್ಕೆ, ಜೈ ಹಿಂದ್. ಇದನ್ನು ಹೇಳಿದವರು ನಮ್ಮ ಸುಭಾಷ್ ಚಂದ್ರ ಬೋಸ್. ಆರಾಮ್ ಹರಾಮ್ ಹೈ, ವಿಶ್ರಾಂತಿ ಒಂದು ಪಾಪ, ಯಾವಾಗಲೂ ಏನೂ ಕೆಲಸ ಮಾಡದೆ ಒಂದೇ ಕಡೆ ಕೂತ್ಕೊಳ್ಳೋದು ಕೂಡ ಪಾಪ. ಆರಾಮ್ ಹರಾಮ್ ಹೈ ಜವಾಹರ್ಲಾಲ್ ನೆಹರು ಅವರ ಸಂದೇಶ. ಸಂಪೂರ್ಣ ಕ್ರಾಂತಿ ಜಯಪ್ರಕಾಶ್ ನಾರಾಯಣ್, ಲೋಕನಾಯಕ ಜೆ ಪಿ ಅಂತ ಕರಿತೀವಿ, ಅವರು ಜಯಪ್ರಕಾಶ್ ನಾರಾಯಣ್ ಅವರ ಒಂದು ಘೋಷಣೆ. ಇನ್ಕಿಲಾಬ್ ಜಿಂದಾಬಾದ್ ಭಗತ್ ಸಿಂಗ್ ಕರೆ ಕೊಟ್ಟದ್ದು. ಸಂಪೂರ್ಣ ಸ್ವರಾಜ್ ಜವಾಹರ್ಲಾಲ್ ನೆಹರು ಅವರ ಘೋಷಣೆ, ಸಂಪೂರ್ಣ ಸ್ವರಾಜ್ ಅಂತ. ಭಾರತ ಸತ್ತರೆ ಯಾರು ಬದುಕುತ್ತಾರೆ, ಇದು ಕೂಡ ಜವಾಹರ್ಲಾಲ್ ನೆಹರು ಅವರೇ, ಭಾರತ ಸತ್ತರೆ ಯಾರು ಬದುಕುತ್ತಾರೆ ಅಂತ. ಹಾಗೆ ಶ್ರಮ ಏವ ಜಯತೆ ಇಂದಿರಾ ಗಾಂಧಿಯವರು, ಶ್ರಮ ಏವ ಜಯತೆ, ಇದು ಇಂದಿರಾ ಗಾಂಧಿಯವರ ಒಂದು ಘೋಷಣೆಯಾಗಿದೆ. ಹೀಗೆ ರಾಷ್ಟ್ರ ನಾಯಕರು ಪ್ರಜೆಗಳನ್ನು ಹುರಿದುಂಬಿಸಲು ತಮ್ಮದೇ ಆದ ಒಂದು ಘೋಷಣೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂತಿರುಗಿ ಅಂತ ಘೋಷಣೆ ಕೊಟ್ಟಿದ್ದಾರೆ. ದಿಲ್ಲಿ ಚಲೋ, ಇದು ಕೂಡ ನಮ್ಮ ಸುಭಾಷ್ ಚಂದ್ರ ಬೋಸರ ಒಂದು ಘೋಷಣೆಯಾಗಿದೆ. ಭಾರತ ಬಿಟ್ಟು ತೊಲಗಿ ಯೂಸುಫ್ ಮೊಹಮ್ಮದ್ ಅಲಿ ಮತ್ತು ಮಾಡು ಇಲ್ಲವೇ ಮಡಿ ಮಹಾತ್ಮ ಗಾಂಧಿ. ಹೀಗೆ ಘೋಷಣೆಗಳ ಮೂಲಕ ಭಾರತವನ್ನು, ಭಾರತ ಜನರನ್ನು ಒಂದು ಪ್ರೇರಣೆ, ಒಂದು ಉತ್ತೇಜನವನ್ನು ನೀಡ್ತಾರೆ. ಆಗಿನ ಕಾಲದಲ್ಲಿ ಭಾರತದ ಆಡಳಿತ ಹೇಗಿತ್ತು ಅಂದರೆ ಬ್ರಿಟಿಷರು ಸಂಪೂರ್ಣವಾಯಿತು. ಯಾವುದೇ ಭಾರತೀಯನಿಗೆ ಉನ್ನತವಾದ ಹುದ್ದೆಗಳನ್ನು ನೀಡ್ತಾ ಇರಲಿಲ್ಲ. ಗುಲಾಮರಂತೆ, ನಾಲ್ಕನೇ ದರ್ಜೆಯ ಸೇವಕರಂತೆ ನೋಡ್ತಾಯಿದ್ರು. ಮತ್ತು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಅತ್ಯಾಚಾರ ನಡೀತಾ ಇತ್ತು. ನಮ್ಮ ರಾಜ್ಯ ದೇಶಕ್ಕೆ ಬ್ರಿಟಿಷರು ವ್ಯಾಪಾರಕ್ಕೆ ಬರ್ತಾರೆ, ಈ ಸಾಂಬಾರು ಪದಾರ್ಥಗಳನ್ನು ತೆಗೆದುಕೊಳ್ಳೋಕ್ಕೆ ಮತ್ತು ಇಲ್ಲಿಯ ವಸ್ತುಗಳನ್ನು ತಗೊಳೋಕ್ಕೆ.
ಆಗ ಇದ್ದ ಭಾರತದ ಪರಿಸ್ಥಿತಿ ತೀರಾ ಅಯೋಮಯ, ತೀರಾ ಶೋಚನೀಯ. ಆಗ ಸುಮಾರು ಒಂದು ಏಳುನೂರಕ್ಕೂ ಹೆಚ್ಚು ಸಣ್ಣ ಪುಟ್ಟ ಸಂಸ್ಥಾನಗಳಿತ್ತು. ಒಬ್ಬ ಸಂಸ್ಥಾನದ ರಾಜನಿಗೆ ಇನ್ನೊಬ್ಬನಿಗೆ ಆಗ್ತಾ ಇರಲಿಲ್ಲ. ಈ ಭಾರತದ ಸಂಸ್ಥಾನಗಳ ರಾಜ್ಯರ ಒಂದು ದೌರ್ಬಲ್ಯ ಅಂದರೆ ಮದ್ಯಪಾನ ಮಾಡ್ತಕ್ಕಂಥದ್ದು ಮತ್ತು ಈ ಹೆಣ್ಣು ಮಕ್ಕಳನ್ನು ಬಳಸ್ಕೊಳ್ಳೋದು, ಹೆಣ್ಣು ಮಕ್ಕಳ ಒಂದು ಹೆಂಗಸರ ಒಂದು ದೌರ್ಬಲ್ಯ. ಇದನ್ನು ಅರಿತ ನಮ್ಮ ಬ್ರಿಟಿಷರು ಆಯಾ ರಾಜ್ಯಕ್ಕೆ ಬಂದು ಆಯಾ ರಾಜ್ಯದ ದೌರ್ಬಲ್ಯವನ್ನು ತಿಳಿದುಕೊಂಡು ಮದ್ಯಪಾನ ಮತ್ತು ಈ ಹೆಣ್ಣು ಮಕ್ಕಳನ್ನು ಬಳಸಿ ಆ ರಾಜ್ಯದ ಆಡಳಿತವನ್ನು ವಶಪಡಿಸ್ಕೊಳ್ತಾ ಇದ್ದರು. ಮತ್ತು ಈ ವಶಪಡಿಸಿಕೊಳ್ಳುವಾಗ ಪಕ್ಕದ ರಾಜ್ಯ ಕೂಡ ಯಾವುದೇ ಸಹಾಯಕ್ಕೆ ಬರ್ತಾ ಇರಲಿಲ್ಲ. ಯಾಕಂದರೆ ವೈಯಕ್ತಿಕ ದ್ವೇಷ ಮತ್ತು ವೈಯಕ್ತಿಕವಾಗಿ ಅಭಿವೃದ್ಧಿ ಆದರೆ ಅದನ್ನು ಇನ್ನೊಬ್ಬ ರಾಜ ಸಹಿಸ್ತಾ ಇರಲಿಲ್ಲ. ಈ ಕಾರಣದಿಂದ ಆಂತರಿಕವಾಗಿ ಪರಸ್ಪರ ಹೊಂದಾಣಿಕೆ ಇರಲಿಲ್ಲ. ಈ ಕಾರಣದಿಂದ ಬ್ರಿಟಿಷರು ನಮ್ಮ ಮೇಲೆ ದಾಳಿಗೆ ಬರ್ತಾರೆ, ವ್ಯಾಪಾರಕ್ಕೆ ಬಂದು ನಮ್ಮ ಆಡಳಿತವನ್ನು ಇಡೀ ಭಾರತವನ್ನು ಆಕ್ರಮಿಸ್ಕೊತಾರೆ. ಸುಮಾರು ಇನ್ನೂರು ಇನ್ನೂರೈವತ್ತು ವರ್ಷಗಳ ಹೆಚ್ಚು ಕಾಲ ಆಡಳಿತ ಮಾಡ್ತಾರೆ. ಈ ಆಡಳಿತವನ್ನು ಕೊನೆಗಾಣಿಸಲು ನಮ್ಮ ದೇಶದ ನಾಯಕರು ವಿವಿಧ ಹಂತಗಳಲ್ಲಿ ವಿವಿಧ ಸಂಘಟನೆಗಳ ಮೂಲಕ ಈ ಸ್ವತಂತ್ರಕ್ಕೆ ತನುಮನ ಪ್ರಾಣವನ್ನು ಕೊಡ್ತಾರೆ. ಎಷ್ಟೇ ಚಿತ್ರಹಿಂಸೆ ಕೊಟ್ಟರೂ ಕೂಡ, ರಕ್ತ ಹರಿತಾದರೂ ಕೂಡ, ಅವರು ಕಣ್ಣಲ್ಲಿ ಕಣ್ಣೀರು ಬಂದರೂ ಕೂಡ ಅದನ್ನು ತಡ್ಕೊತಾದ್ರು, ಹಿಂಸೆಯನ್ನು ಸಹಿತಾ ಇದ್ದರು. ಅವರ ಬಾಯಲ್ಲಿ ಬರ್ತಕ್ಕಂಥ ಒಂದೇ ಒಂದು ಶಬ್ದ ವಂದೇ ಮಾತರಂ ಅಂತ. ತುಂಬ ಹಿಂಸೆಗಳನ್ನು ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳ ಸ್ತನವನ್ನು ಕೂಡ ಕಟ್ ಮಾಡಿದ್ದಾರೆ, ಕತ್ತರಿಸಿದ್ದಾರೆ. ದಾಖಲೆಗಳು ನಮ್ಮಲ್ಲಿದೆ. ಅನೇಕ ತರಹದ ಕಾನೂನುಗಳನ್ನು ಮಾಡಿ ನಮಗೆ ನಿರ್ಬಂಧವನ್ನು ಹಾಕಿದ್ದಾರೆ. ನಾವು ಸಾಮಾನ್ಯವಾಗಿ ಎಲ್ಲರೂ ಬಳಸ್ತಕ್ಕಂಥ ಉಪ್ಪು, ಉಪ್ಪಿನ ಮೇಲೆ ಕೂಡ ತೆರಿಗೆ ಹಾಕ್ತಾರೆ. ಎಲ್ಲರ ಮೇಲೂ ಕೂಡ ಹೀಗೆ ನಮ್ಮಲ್ಲಿ ಹೋರಾಟಗಳ ಸ್ವದೇಶಿ ವಸ್ತುಗಳನ್ನು ಬಳಸಬೇಕು, ವಿದೇಶಿ ವಸ್ತುಗಳನ್ನು ತಡೀಬೇಕು ಅಂತ. ಸಾಮಾನ್ಯವಾಗಿ ಹಬ್ಬಗಳನ್ನು ಆಚರಿಸೋದ್ರ ಮೂಲಕ ದೇಶವನ್ನು ಒಂದುಗೂಡಿಸ್ತಾರೆ. ಗಣೇಶ ಹಬ್ಬ, ಈ ಗಣೇಶ ಹಬ್ಬನ ಆಚರಿಸೋದ್ರ ಮುಖಾಂತರ ಹಿಂದೂಗಳ ಸಂಘಟನೆ ಆಗುತ್ತೆ, ರಾಷ್ಟ್ರ ಸಂಘಟನೆಗೆ ದಾರಿ ಆಗುತ್ತೆ. ಆಗ ಇದ್ದ ಒಂದು ಭಾಷೆ ಅಂದರೆ ಉತ್ತರದ ಭಾಗಗಳೇ ಹಿಂದಿ. ಹಿಂದಿ ಭಾಷೆಯಲ್ಲಿ ಹೆಚ್ಚು ಜನ ಅರ್ಥವಾಗ್ತಾ ಇದ್ದ ಕಾರಣ ಹಿಂದಿ ಭಾಷೆಯನ್ನು ಎಲ್ಲರೂ ಬಳಸೋದಕ್ಕೆ ಒಂದು ವ್ಯವಹಾರಕ್ಕೆ ಬಳಸ್ಕೊಡ್ತಾರೆ. ಸುಭಾಷ್ ಚಂದ್ರ ಬೋಸರು ಕೂಡ ಅಷ್ಟೇ, ಈ ದೇಶದಲ್ಲಿ ಹುಟ್ಟಿ ಈ ದೇಶಕ್ಕಾಗಿ ಹೋರಾಡಿ ಕೊನೆ ಅಜ್ಞಾತರಂತೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿರತಕ್ಕಂಥ ಜನರನ್ನು, ಯುವಕರನ್ನು ಒಂದು ಸೈನ್ಯವನ್ನು ಕೊಡ್ತಾರೆ.
I N A, Indian National Army ಅಂತ. ಇಲ್ಲಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ವಿದೇಶದವ್ರು ಇರ್ತಾರೆ, ಜಪಾನ್ ದೇಶದವ್ರು ಇರ್ತಾರೆ, ಮಲೇಷ್ಯಾ, ಸಿಂಗಪುರ, ಹೀಗೆ ಅನೇಕರು ಭಾರತ ಸ್ವತಂತ್ರಕ್ಕೆ ಹೋರಾಡ್ತಾ ಇದ್ದಾರೆ. ಅನೇಕರು ಹೋರಾಟದಲ್ಲಿ ತಮ್ಮ ಆಸ್ತಿ ಪಾಸ್ತಿಗಳನ್ನು ಕೂಡ ಕಳ್ಕೊಂಡಿದ್ದಾರೆ. ಹೀಗೆ ಈ ಒಂದು ಹೋರಾಟ ಎರಡು ರೀತಿ ಆಗುತ್ತೆ. ಒಂದು ಅಹಿಂಸಾ ಮಾರ್ಗದಲ್ಲಿ ಆಗುತ್ತೆ, ಒಂದು ಸಶಸ್ತ್ರಗಳ ಸೈನ್ಯದಿಂದ ಕೂಡ ಈ ಹೋರಾಟವನ್ನು ಮಾಡ್ತಾರೆ. ಈ ಹೋರಾಟದಲ್ಲಿ ಒಬ್ಬರು ಅಂತಾರೆ ನಾವು ಆಯುಧಗಳಿಂದಲೇ ಯುದ್ಧ ಪಡೀಬೋದು ಅಂತ, ಇನ್ನೊಬ್ಬರು ಹೇಳ್ತಾರೆ ಅಹಿಂಸಾತ್ಮಕವಾಗಿ ಯುದ್ಧವನ್ನು ಪಡೀಬೋದು ಅಂತ. ಎರಡೂ ಕೂಡ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಒಂದು ಪ್ರಮುಖವಾದ ಅಸ್ತ್ರವಾಗುತ್ತೆ. ಎರಡು ಕೂಡ ಎರಡರ ಉದ್ದೇಶ ಒಂದೇ, ಭಾರತವನ್ನು ಸ್ವತಂತ್ರಗೊಳಿಸಬೇಕು ಅಂತ ಆ ಉದ್ದೇಶದಲ್ಲೇ ಮಾಡ್ತಾರೆ. ಹೀಗೆ ನಮ್ಮಲ್ಲಿ ಭಾರತದ ಒಂದು ಯುದ್ಧಗಳನ್ನು ಸ್ವತಂತ್ರವಾಗಿ ಮಾಡ್ತಾರೆ. ಇಲ್ಲಿ ತುಂಬ ಒಂದು ಯುದ್ಧದಲ್ಲಿ ಸಾಮಾನ್ಯವಾಗಿ ಬಾ ಮೊಟ್ಟ ಮೊದಲು ಸ್ವತಂತ್ರ ಹೋರಾಟ ಆದಾಗ ದೆಹಲಿಯಲ್ಲಿ ಕೂಡ ಲಕ್ನೋದಲ್ಲಿ ಬೇಗಂ ಹಜರತ್ ಮಹಲ್ ಅಂತ ಭಾಗವಹಿಸ್ತಾರೆ, ಕಾನ್ಪುರದಲ್ಲಿ ನಾನಾ ಸಾಹೇಬರು ಭಾಗವಹಿಸ್ತಾರೆ, ಝಾನ್ಸಿಯಲ್ಲಿ ಲಕ್ಷ್ಮೀಬಾಯಿ ಅವರು ಯುದ್ಧ ಮಾಡ್ತಾರೆ, ಗ್ವಾಲಿಯರಲ್ಲಿ ತಾಂತ್ಯಾ ಟೋಪಿ, ಬರೇಲಿಯಲ್ಲಿ ಖಾನ್ ಬಹದ್ದೂರ್, ಅಲಹಾಬಾದ್ನಲ್ಲಿ ಮೌಲ್ವಿ ಲಿಯಾಜ್ ಅಲಿ ಮತ್ತು ಬಿಹಾರಲ್ಲಿ ಕುನ್ಶರ್ ಸರ, ಹೀಗೆ ಯುದ್ಧವನ್ನು ಕೂಡ ಮಾಡ್ತಾರೆ. ಆದರೆ ಕೊನೆಯದಾಗಿ ಈ ಒಂದು ಸ್ವತಂತ್ರ ಬರುತ್ತೆ. ಈ ಸ್ವತಂತ್ರದ ಮೊಟ್ಟ ಮೊದಲನೇದಾಗಿ ಭಾರತದ ಪ್ರಧಾನಮಂತ್ರಿಗಳಾಗಿ ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಗಳಾಗ್ತಾರೆ. ಹೀಗೆ ನಮ್ಮ ದೇಶ ಇವತ್ತು ಆರ್ಥಿಕವಾಗಿ ಸಬಲೀಕರಣವಾಗಿದೆ ಮತ್ತು ಪ್ರಪಂಚದಲ್ಲಿ ನಾಲ್ಕನೇ ಒಂದು ಆರ್ಥಿಕ ಶಕ್ತಿಯನ್ನಾಗಿ ಪಡ್ಕೊಂಡಿದೆ. ಈ ಧ್ವಜಾರೋಹಣ ಸಂದರ್ಭದಲ್ಲಿ ಆಯಾ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ನಮ್ಮಲ್ಲಿ ಮಾಡಿದ್ದಾರೆ. ಅವರು ಧ್ವಜಾರೋಹಣ ಮಾಡ್ತಾರೆ. ತಾಲೂಕು ಮಟ್ಟದಲ್ಲಿ ಆಯಾ ಕ್ಷೇತ್ರದ ಶಾಸಕರು ಇರ್ತಾರೆ. ಆ ಧ್ವಜಾವಂದನೆಯನ್ನು ಪೊಲೀಸ್ ಕವಾಯತಿರುತ್ತೆ, ಶಾಲಾ ಮಕ್ಕಳಿರ್ತಾರೆ. ಆ ತಂಡದ ನಾಯಕರು ಧ್ವಜಗಳಿಗೆ ವಂದಿಸ್ತಾರೆ. ಧ್ವಜಗಳಿಗೆ ವಂದಿಸಿ ತಾವು ಸ್ವತಂತ್ರರಾಗಿದ್ದೇವೆ ಅನ್ನೋದನ್ನು ತೋರಿಸ್ಕೊಡ್ತಾರೆ. ಪ್ರತಿಯೊಬ್ಬರು ಕೂಡ ಅಲ್ಲಿ ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ವೇಷ ಸಂಭ್ರಮ ಹೇಗೆ ಮಾಡ್ತಾರೆ, ಶಾಲಾ ಕಾಲೇಜುಗಳಲ್ಲಿ ಒಂದು ವಿವಿಧ ವೇಷಗಳ ಭೂಷಣ ಆಗ್ತಾರೆ. ನಾಟಕ, ಸ್ಪರ್ಧೆ, ಗೀತೆಗಳು ಮತ್ತು ಒಂದು ಕವನಗಳು ಇತ್ಯಾದಿಯನ್ನು ಮಾಡ್ತಾರೆ. ಹೀಗೆ ಮಾಡಿ ದೇಶ ಸ್ವತಂತ್ರವಾದಕ್ಕೆ ರಾಷ್ಟ್ರ ನಾಯಕರ ಗೀತೆಗಳನ್ನು ವೇಷಭೂಷಣ ಆಗ್ತಾರೆ.
ಮತ್ತು ಸಾಮಾನ್ಯವಾಗಿ ಎಲ್ಲ ಕಡೆ ಹಬ್ಬದ ವಾತಾವರಣತೆ, ಪಥಸಂಚಲನ ಆಗತ್ತೆ. ಅನೇಕ ಕಡೆ ಈ ಒಂದು ರಥವನ್ನು ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಮಟ್ಟದಲ್ಲಿ ಒಂದು ರಥವನ್ನು ಎಳ್ಕೊಂಡು ಹೋಗ್ತಾರೆ. ಆ ರಥದ ಹಿಂದೆ ಈ ಒಂದು ಪಥಸಂಚಲನ ಆಗುತ್ತೆ. ನಮ್ಮ ರಾಷ್ಟ್ರ ನಾಯಕರ ಭಾವಚಿತ್ರಗಳು ಇಟ್ಕೊಂಡಿರ್ತಾರೆ. ಹೀಗೆ ದೇಶ ಸ್ವತಂತ್ರವಾಗಿದೆ ಅನ್ನೋದಕ್ಕೆ ಇಂದು ಸಂತೋಷದಿಂದ, ಸಂಭ್ರಮದಿಂದ ಎಲ್ಲ ಭಾರತೀಯರು ಆಚರಣೆ ಮಾಡ್ತಾ ಇದ್ದಾರೆ. ಎಪ್ಪತ್ತೊಂಬತ್ತನೇ ಭಾರತದ ಸ್ವತಂತ್ರ ದಿನಾಚರಣೆ ಈ ಸಂಭ್ರಮ ಸಂಬಂಧದಲ್ಲಿ V K digital news channel ದ್ವಾರ ಕೆಲವು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೀನಿ. ಪ್ರತಿಯೊಬ್ಬರು ಕೂಡ ಒಂದು ಧರ್ಮ ಯಾವುದಂದರೆ ದೇಶಭಕ್ತಿ, ದೇಶ ಪ್ರೇಮ. ನಮ್ಮ ಮಹಾಭಾರತದಲ್ಲಿ ಭೀಷ್ಮರು ಒಂದು ಮಾತು ಹೇಳ್ತಾರೆ, ರಾಷ್ಟ್ರಧರ್ಮ ಅಂದರೆ ಯಾವುದು, ಯಾವುದು ನಿಜವಾದ ಧರ್ಮ ಅಂತ ಕೇಳ್ತಾರೆ. ಆಗ ಭೀಷ್ಮರು ಹೇಳ್ತಾರೆ, ದೇಶ ಪ್ರೇಮವೇ ನಿಜವಾದ ರಾಷ್ಟ್ರಧರ್ಮ. ದೇಶ ಪ್ರೇಮಿಗಳಾಗಬೇಕು, ದೇಶವನ್ನು ಕಾಪಾಡಬೇಕು. ನಮ್ಮಲ್ಲಿ ಒಂದು ಲೋಪವಿದೆ, ಹಕ್ಕು ಮತ್ತು ಕರ್ತವ್ಯ ಅಂತದೆ. ನಮ್ಮ ಪ್ರಜೆಗಳು ಹಕ್ಕುಗಳನ್ನು ಮಾತ್ರ ಕೇಳ್ತಾರೆ, ಇಂಥ ಹಕ್ಕುಗಳು ನಮಗೆ ಬೇಕು, ತಮ್ಮ ಕರ್ತವ್ಯವನ್ನು ಮರೀತಾರೆ. ಹಕ್ಕು ಮತ್ತು ಕರ್ತವ್ಯ ಎರಡೂ ಕೂಡ ಒಂದೇ ನಾಣ್ಯದ ಮುಖಗಳು. ಪ್ರತಿಯೊಬ್ಬ ಪ್ರಜೆಯೂ ಕೂಡ ಹಕ್ಕನ್ನು ಹೇಗೆ ಕೇಳ್ತಾರೆ, ತನ್ನ ಪಾಲಿನ ಕರ್ತವ್ಯವನ್ನು ಮಾಡಬೇಕು. ಮಾಡಿದಾಗಲೇ ದೇಶ ಅಭಿವೃದ್ಧಿ ಆಗುತ್ತೆ. ಕೇವಲ ಹಕ್ಕನ್ನೇ ನಾವು ಬೇಡಿದರೆ ನಮ್ಮ ಪಾಲಿನ ಕರ್ತವ್ಯವನ್ನು ಜವಾಬ್ದಾರಿಯಿಂದ ಮಾಡ್ತಾ ಇಲ್ಲ. ಪವಿತ್ರವಾದ ದೇಶ ಸೇವೆ ತಮ್ಮ ಕರ್ತವ್ಯದ ಮೂಲಕ ಮಾಡಬೇಕು. ಆದರೆ ಕರ್ತವ್ಯ ಲೋಪ ಆಗತ್ತೆ ಮತ್ತು ಯಾವುದೇ ಕೆಲಸ ವಿಳಂಬ ಆಗತ್ತೆ. ವಿಳಂಬದಿಂದ ನ್ಯಾಯ ಸಿಕ್ಕಲ್ಲ. ಅದರಿಂದ ವಿಳಂಬ ನೀತಿಯನ್ನು ಬಿಡಬೇಕು. ಮತ್ತು ದೇಶ ಪ್ರೇಮ ಅಂತ ಏನು ಕರಿತೀವಿ, ಪರಿಸರ ರಕ್ಷಣೆ ಇರ್ಬೋದು, ನಾಗರಿಕ ರಕ್ಷಣೆ ಇರ್ಬೋದು, ಮತ್ತು ನಮ್ಮ ಪ್ರಾಣಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಅನ್ಯಾಯವನ್ನು ಭ್ರಷ್ಟಾಚಾರವನ್ನು ತಡೆಯತಕ್ಕಂಥದ್ದು, ಇವೆಲ್ಲವೂ ಕೂಡ ಕರ್ತವ್ಯಗಳೇ ಆಗಿದೆ. ಇದನ್ನು ಮರೆಯಬಾರ್ದು. ಪ್ರತಿಯೊಬ್ಬರು ದೇಶ ಪ್ರೇಮ, ದೇಶಕ್ಕಾಗಿ ನಾನು ಏನು ಮಾಡಬೇಕು, ನನ್ನ ಕರ್ತವ್ಯ. ಯಾವುದೇ ಸರ್ಕಾರಿ ನೌಕರ ಇರ್ಬೋದು, ಖಾಸಗಿಯರು ತನ್ನ ಪಾಲಿನ ಕರ್ತವ್ಯವನ್ನು ಮಾಡಿದಾಗಲೇ ದೇಶ ಅಭಿವೃದ್ಧಿ ಆಗತ್ತೆ ಎಂದು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೀನಿ. ಜೈ ಹಿಂದ್, ವಂದೇ ಮಾತರಂ. ಇಂತಿ ನಮಸ್ಕಾರಗಳು. ಯಲಹಂಕದ K S Vijayakumar.
V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.